ಅಲ್ರಿ, ಹೊಸ ವರ್ಷ ಬಂತ, ಅದ್ರ ಬಗ್ಗೆ ವಿಚಾರ ಮಾಡ್ರಿ ಇಲ್ಲ? ಪಾರ್ಟಿ ಗಿಟ್ಟಿ ಹೆಂಗ್ ಮಾಡುದ?
ವಿಚಾರ ಮಾಡಕ್ ಏನೈತಿ, ಪ್ರತಿ ವರ್ಷ ಯಾವ್ದಾರ ಒಂದು ಬಕ್ರ ಹುಡುಕಿ ದನ ದನಿಸ್ತೇವಲ್ಲ, ಅದೇ ರೀತಿ ಈ ಸಲನು ಯಾವನ ಒಂದು ಬಕ್ರ ಹುಡುಕಿ. ಯಾಕ್ರಿ?
ಅಷ್ಟ ಮಾಡುದ
ಐತೆ ಐತಲ್ಲ.
ಅಲ್ಲ, ಸುದಿ ಅದ ಅದನಲ್ರಿ, ಹೆಂಗಂದ್ರು ಮ್ಯಾನೇಜ್ಮೆಂಟ್ ಮಾಡೋನು ಅವನ, ಮತ್ತೆ ಹೆಂಗಂದ್ರು ಹಾಕಿಸ್ಕೊಳ್ಳೋನು ಅವನ.
ಹಾ ಹಾ ಬೆಸ್ಟ್ ಮಾಡ್ತಾನೆ ಬಲಿಕ ಬಕ್ರ.
ಹಿಂಗಾಗಿ ಅವಾಗ ಹಾಕಿಬಿಡೋಣ ಅಂತ ತಲೆ ಕೆಡ್ಸ್ಕೊಬೇಡ್ರಿ.
ಏನ್?
ಹಾ, ಹೋದ ವರ್ಷ ಅವಂಗ ಮಾಡಿದ್ವಲ್ಲ.
ಅವಂಗ ಅವಂಗ ಸೂಪರ್ ಮಾಡಿದ್ವಿ ಅದನ್ನ.
ನೋಡ್ರಿಲ್ಲೇ, ಮತ್ತ ಅವ್ನ ಸುದಿ ಬರ ಬಂದಂದ್ರ ಈ ಪ್ಲಾನ್ ಎಲ್ಲ ಗೊತ್ತಾಗ್ಬಾರ್ದ. ಸುಮ್ಮನೆ ಅವಾಗ ನಾವೇನ್ ಮತ್ತು ಹ್ಯಾಪಿ ನ್ಯೂ ಇಯರ್ ಮಾಡೋ ವಿಚಾರ ಮಾತಾಡಕೊಂತೀವಿ, ಸುಮ್ಮನೆ ಇರ್ಬೇಕು.
ಅಷ್ಟ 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 ಅಷ್ಟ
ಏ ಬಾರೋ ಗೆಳೆಯ
ಬಾರು,
ಬಂದ ಬಿಟ್ಟು ನೋಡ.
ಬಾರೋ,
ಏನ್ ನಡ್ಸಿರೋ ಖಾಲಿ ಹರಟಿ?
ನೂರು ವರ್ಷ ಆಯ್ತು ನೋಡಿ ನಿನಗೆ.
ನೂರು ಇದೇ ನೆನೆಸಿ ನೋಡ ನಾವು.
ನಾಳೆ ದಿನ ಮುಗೀತಂದ್ರ ಹೊಸ ವರ್ಷ ಬರ್ತೈತಿ.
ಹಾ
ನೀವು ಪ್ಲಾನ್ ಗೀನ್ ಏನಾರ ಐತೇನಿಲ್ಲ? ಪಾರ್ಟಿ ಗಿಟಿ ಮಾಡೋ ವಿಚಾರ ಐತೇನಿಲ್ಲ?
ನಾವು ಹ್ಯಾಪಿ ನ್ಯೂ ಇಯರ್ ಪ್ಲಾನ್ ಬಗ್ಗೆನ
ನಾವು ಅದನ್ನ ವಿಚಾರ ಮಾಡತ್ತಿದ್ವಿ.
ಅದನ್ನೇ ವಿಚಾರ ಮಾಡತ್ತಿದ್ವಿ.
ಮಾತಾಡಕೊಂತೇವೆ ಮರೆ.
ಅದ ವಿಚಾರ ಮಾಡಂತೀರಿ ನೀವು?
ಹಾ,
ಹಾ, ಅದ ಇಲ್ಲಿ ಅಟ್ರೊಳಗ ನೀ ಬಂದ್ ನೋಡಿ ಈಗ.
ನೀನೊಬ್ಬ ನೀನೊಬ್ಬ ಬರ್ಲಿ ಗೆಳೆಯ, ಎಷ್ಟು ಕೂಡ ಮಾತಾಡಿದ್ರತ್ತಂತೇಳಿ
ಹಾ
ಹಂಗಂತೀರ?
ಹಂಗ ಬಂದು ಮಾತಾಡ್ಕೊತ ಕುಂತೇವಿ.
ಯಾಕೆ ಫೋನ್ ಹಚ್ಚಂದ್ರ ಬರ ನೀ ಬಂದ ಬಿಟ್ಟು ನೋಡ ಅಷ್ಟೊತ್ತಿಗೆ.
ಕುಂತ ಬಿಡದಂತಡಿ. ಈಗ ಏನೇನ್ ಮಾಡೋದು, ಹೆಂಗ ಏನ ವಿಚಾರ ಮಾಡ್ರನ? ಹಾ
ಅಲ್ಲೋ, ವರ್ಷ ವರ್ಷ ನೀ ಹೆಂಗಂದ್ರು ಮಾಡೇ ಮಾಡ್ತೀನಿ ಮೇಂಟೈನ್.
ಮಾಡ್ತೀವಿ.
ಹಾ ಮಾಡ್ತೇನೆ ಬಿಡ.
ಮತ್ತೆ ಅದ್ರಾಗ ಮತ್ತೇನೈತಿ ಕೇಳುದು?
ಅಲ್ಲೋ,
ಆರ್ಗನೈಸಿಂಗ್ ಅನ್ಬೇಕು ನಿಂದೆ ಭಾರಿ ಟಾಪ್ ಮಾಡ್ತೀವಿ.
ಹಾ ಏ ಮಾಡ್ತೇನೆ.
ಡಿಫ್ರೆಂಟ್ ಡಿಫ್ರೆಂಟ್ ಮಾಡಿರ್ತೀಯ ನೀನು.
ಹಾ
ಹೋದ್ ವರ್ಷ ಒಂಥರ ಮಾಡಿ, ಈ
ಹಾ
ಹಾ ಮಾಡ್ತೇನೆ ಮಾಡ್ತೇನೆ ಮಾಡ್ತೇನೆ.
ವರ್ಷ ಒಂಥರ ಮಾಡೇ ಮಾಡ್ತಿ, ಅದ ಐತೆ ಐತಲ್ಲ. ಹಾ.
ಯಾವಾಗಿದ್ರು ನಮ್ಮ ಟೀಮ್ ಲೀಡರ್ನ ಕರಿ ನೀನ್ ಮಳೆ ಬಿಟ್ಟಿರ್ತೇವೆ ಸರಿಯಾ ಅಂತಂದ ನೀನು ಕೊಟ್ರೆ ಚಲೋ ಆಗತ್ತಂತ.
ನೀನು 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 ಬಿಟ್ಟೇನಾಯ್ತು ಪಾಪ.
ನಿನ್ ಬಿಟ್ಟ ಏನೈತಿ?
ಅಷ್ಟ.
ನೋಡಿಲೆ, ಎಷ್ಟ್ರ ಖರ್ಚಾಗ್ಲಿ ಗ್ರ್ಯಾಂಡ್ ಪಾರ್ಟಿ ಆಗ್ಬೇಕು ಮತ್ತ.
ಹಾ
ಏ, ಹೌದೌದ್,
ಏ ಪಾರ್ಟಿ ಮಾಡ್ತಾನಪ್ಪ,
ಫುಲ್ ಜೋರ್
ಮತ್ತ
ರೊಕ್ಕಕ್ಕೆ ವಿಚಾರ ಮಾಡಕ್ ಹೋಗ್ಬೇಡ,
ಮಾಡ್ಬೇಕ, ಹೊಸ ವರ್ಷ ಅಂದ್ರೆ ಹಂಗಣ ಅದ.
ರೊಕ್ಕ ಕೊಟ್ಟ ವಿಚಾರ ಮಾಡ್ಬಾರ್ದ ಮತ್ತ.
ಬೇಕಾಷ್ಟು ಖರ್ಚಾಗಲ್ರಿ ಅದು.
ಹೌದಾ?
ಲೆಕ್ಕ ಅಷ್ಟ ಇಲ್ಲ ಅದ.
ಹಾ
ರೊಕ್ಕಕ್ಕೆ ವಿಚಾರ ಮಾಡ್ಬೇಡ.
ನಾ ಮಾಡ್ತೇನೆ, ವ್ಯವಸ್ಥೆ ಮಾಡ್ತೇನೆ.
ಹಾ,
ಮತ್ತೆ ಎಕ್ಸ್ಟ್ರಾ ಏನಾರ ಇದ್ರೆ ಹೇಳ್ಬಿಡ್ರಿ. ಇದು ಅದು ಬಿಟ್ಟು ಮತ್ತೆ ಏನಾರ ಎಕ್ಸ್ಟ್ರಾ ನಿಮ್ಮ ಮನಸ್ಸಿನಾಗ ಹಿಂಗ ಆಗ್ಬೇಕು, ಹಿಂಗ ಇರೋದು ಏನಾರ ಇದ್ರ.
ಇಲ್ಲ, ಅದ ಮಾಮೂಲಿ ಮಾಡ್ತೇವಲ್ಲ.
ಏ ಪ್ಲಾನ್ ಎಲ್ಲ ನೀ ಮಾಡಿರ್ತೀವಪ್ಪ, ಅದ್ನ್ಯಾಕ್ ಮತ್ ನಾವ್ ವಿಚಾರ ಮಾಡೋದು?
ಅಲ್ಲೋ, ಪ್ಲಾನ್ ಎಲ್ಲ ನೀ ಕರೆಕ್ಟಾಗಿ ಮಾಡಿರ್ತಿ, ಅದ್ರದ್ದೇನು ಸಮಸ್ಯೆ ಇಲ್ಲ.
ನೀ ಮಾಡಿದ್ದ ಬರಬ್ಬರಿ ಇರ್ತೈತಿ.
ಹಾ
ಆದ್ರ ನೋಡಿಲ್ಲ, ಒಂದ್ ಡಿಫ್ರೆಂಟ್ ಇರ್ಲಿ, ಚಲೋ ತಂಗ ಮಾಡ ಅಷ್ಟ.
ನಾ ಹೇಳು ನಾ ಯಾಕೆ ಕೇಳಂತೇನೆ ಗೊತ್ತನ?
ಹ್ಮ್
ಈಗ ನೀವೆಲ್ಲ ಹಿಂಗೆ ಹೇಳಿದ್ರಿ, ಈಗ
ಹ್ಮ್
ಹ್ಮ್
ಅಲ್ಲಿ ಹೋಗಿ ಕುಂತಾಗ ಒಂದು ಎರಡು ರೌಂಡ್ ಆಕತ್ ನೋಡ.
ಹ್ಮ್
ಆಮೇಲೆ ಏ ನೀ ಅದು ತಂದಿಲ್, ನೀ ಇದು ತಂದಿಲ್, ನೀ ಅದು ಮಾಡಿಲ್, ನೀ ಇದು ಮಾಡಿಲ್ ನನಗ ಅಂತೀರಪ್ಪ.
ಹಂಗೇನಿಲ್ಲಪ್ಪ. ಅಲ್ಲಿ ಒಂದ್ಸತಿ ನಿನ್ ಬಗ್ಗೆ ಎರಡನೇ ನಾವ ನಮ್ ಗೆಳೆಯ ಅಂತಂದ್ಮೇಲೆ ಮುಗಿದೋತ.
ಹಾ
ಅದ್ಯಾಂಗ ತಲೆ ಕೆಡ್ಸೋಬಿಡೋದ್ ಬೇಡ
ಎರಡು ನೋಡ, ಎರಡು ಲಿವರ್ ಪೀಸ್ ಹೆಚ್ಚಿಗೆ ಹಾಕ
ಹಾ
ಅಷ್ಟಪ್ಪ.
ಅಷ್ಟೇ ಮುಗಿದ್ ಮತ್ತೆ
ಹಂಗಲ್ರಿ ಹಂಗಲ್ರಿ
ಹಾ
ಅದ್ರಾಗ್ರಿ ಏನೈತಿ?
ಜನರ, ನಾ ಏನ್ ಹೇಳ್ತೀನಿ, ಈ ಕುಡ್ದಾಗ ಮತ್ತೊಂದ್ ಮಾತು ಹೆಚ್ಚು ಕಡಿಮೆ ಬರುವವ್ರಿಪ್ಪ ಗೆಳೆಯರ, ನಾವೇನ್ ಹೊರನೆ ಅವ್ರು ಯಾರು ಇಟ್ರು
ಹಾ ಗೌಡು,
ಕುಡ್ದಾಗ ಮಾಮೂಲಿ ನಿನ್ಗ ಗೊತ್ತ ಬರುದ,
ಒಂದು ಮಾತು
ನೀನು ನೀ ನೀನೊಂದ್
ಅದ್ನ್ಯಾಕ್ ತಲೆ
ಅಂತಿರ್ತೀಪ್ಪ,
ಮಾತಾಡ್ತೀವಿ, ನಾವೊಂದ್
ಕೆಡ್ಸೋಬಾರ್ದ.
ಅದನ್ನೇನು ತಲೆ
ಮಾತಾಡ್ತೀವಿ.
ಅದು ಒಂದ್ ಸ್ವಲ್ಪ ಕಂಟ್ರೋಲ್ ಆಗಿ ಇಟ್ಕೋ ಅಂತ ಹೇಳ್ತಾನ
ಕೆಡ್ಸ್ಬಿಡ್ತೇವನ?
ಹಾ
ಅಷ್ಟೇ.
ಏ ಎಲ್ಲ ಕೂಡ ನನಗ ಶುರು ಹಚ್ಚಿರಲ್ಲ ನೀವು. ನಾ ಏನ್ ಕೇಳಂತೀನಿ?
ಬುದ್ಧಿ ಕೇಳಿದ್ವಿ.
ಹಾ ಈಗ ಒಟ್ಟು ವ್ಯವಸ್ಥೆ ಮಾಡೋಣಲ್ಲ, ನಾ ಮಾಡ್ಲ್ಯಾ?
ಹಾ, ಯಾವತ್ ಮಾಡ್ದೆ?
ಕರೆಕ್ಟ್ ವ್ಯವಸ್ಥೆ ಮಾಡು
ಎಸ್,
ಮಾಡ್ ಮಾಡ್ ಮಾಡ್
ಒಟ್ಟ, ಬೇಕಾಷ್ಟು ರೊಕ್ಕ
ಲೀಡರ್ ಮಾತ್ರ ನೀನ.
ಒಟ್ಟ ಆದ್ರೇನೈತ್ ನೋಡ.
ಖರ್ಚಲ್ಲಿದೆ. ಹಾ,
ಅಲ್ಲೆಲ್ಲ ಈಗ ಹಂಗಂದ್ರೆ ಎಲ್ಲಾರು ಅದೇನ್ ಹಾಕೋದಿತ್ತಲ್ಲ ಕಾಮನ್ ಹಂಗ ರೊಕ್ಕ ಹಾಕ್ರೆ ನಾ ಎಲ್ಲ ವ್ಯವಸ್ಥೆ ಮಾಡ್ಕೊಂಡ್ ಬರ್ತೇನೆ.
ಹಾ,
ಏ ರೊಕ್ಕದ ಬಗ್ಗೆ ಯಾಕೆ ವಿಚಾರ ಮಾಡ್ತೀವ ನೀನು?
ಹಾ ಮತ್ತೆ
ಅದ್ ಮತ್ತೆ ಖರ್ಚು ಮಾಡಿ ನೀನು ಅದ್ ಎಷ್ಟ್ ಐತಿ ಇಷ್ಟು ಇದು
ಎಲ್ಲ ಖರ್ಚು ಮಾಡಿ ಆಗ
ತೋಲ.
ಮಾಡ, ಆಮೇಲೆ ನಾವೆಲ್ಲ ಇದು ಮಾಡ್ತೇವಂತ.
ಹಾ ಈಗ ನಾ ಮಾಡ್ಕೊಂಬಂದ್ ಆಮೇಲೆ ಹಾಕ್ತಿರಲ್ಲ?
ಹಾ,
ನೋಡಿಲ್ಲ,
ಹಾ
ಅವಶ್ಯ.
ನೀ ನಾವ್ ರೊಕ್ಕ ಹಾಕಿಂದ ನಮ್ಗೆ ಎಲಿ ಕೊಡು, ತಾಟ್ ಕೊಡು.
ಹಂಗಂತೀಯ?
ನೀ ಫಸ್ಟ್ ಮಾಡು, ವಿಶ್ವಾಸ ಇಲ್ಲ
ಮತ್ ಗೆಳೆಯರ ಮೇಲೆ ನಮ್ಗೆ ಇಲ್ಲ
ಏ ಗೆಳೆಯರ್
ಅಷ್ಟು ಮಾಡು.
ಅಷ್ಟ್ ಮಾಡ. ಹೌದ್, ಮತ್ತ ನಾವ್ ಹೇಳುದ್ ಬರೋಬ್ಬರಿ ಐತಿ.
ನಂಬ್ಲಾರ ಇನ್ಯಾರು ನಂಬ್ಲಾನ?
ಹಂಗಾರ ಮಾಡಿ, ನಿಂಗೆ ವಿಶ್ವಾಸ ಇರ್ಲಿಲ್ಲ ಅಂದ್ರ
ಯಾರು ನಂಬ್ಲಾರ್ದ ಇನ್ನಿಲ್ಲ.
ಹಾಂ,
ಮತ್ತೇನು?
ಮಾಡ್ತೇನೆ ನಾ ವ್ಯವಸ್ಥೆ ಮಾಡ್ಕೊಂಡೆ.
ರೊಕ್ಕದ ಬೇಕಾದ್ರೆ ನೋಡ್ಬೇಡ.
ಒಟ್ಟು ಚಲೋ ತಗ ಮಾಡಪ್ಪ, ಬೇಕಾದ ಖರ್ಚಾಗ್ಲಿ.
ಹಾ, ಅಷ್ಟ್ ಮಾಡ, ಅಷ್ಟ್ ಮಾಡ. ಹಾ.
ಚಲೋತ್ನಂಗ ಮಾಡ.
ಹಾಂ
ನಾ ಅಲ್ಲಿ ಫೋನ್ ಮಾಡ್ತೇನೆ, ರೆಡಿ ಆದ ಕೂಡಲೇ ನೀವು ಪಟ ಪಟ ಬಂದ್ಬಿಡ್ರಿ, ಟಕ ಟಕ ಅಂತ ಟೈಮ್ ವೇಸ್ಟ್
ಹಾ,
ಹಾಂ,
ಏ, ಜಲ್ದಿ ಮಾಡ.
ಮಾಡ್ಬಿಡ್ರಿ. ಹಾ ಬರ್ಲಾ?
ಅಷ್ಟು ಮಾಡು ಅಷ್ಟು ಮಾಡು ಅಷ್ಟು ಮಾಡು.
ಹಾ, ಹೋಯ್ ಬಾ, ಹೋಯ್ ಬಾ.
ಹಾಂ, ಪ್ಲ್ಯಾನ್ ಸಕ್ಸಸ್.
ಹೌದಲ್ಲ? ಆತಲ್ಲ. ಹಾ, ಬರೋಬ್ಬರಿ ಟೈಮ್ ಬಂದ ಯಾಕ ಸಂಬಳ
ಅಗದಿ ಹೇಳಿ ಮಾಡ್ಸಿದಂಗ ಆಗ್ತದ ಟೈಮ್.
ಅವ ಹಾಕಿಸ್ಕೊಳಕ ಬಂದಂಗ ಆತು.
ಅದ
ನಮ್ಮ ಪ್ಲ್ಯಾನ್ ಸಕ್ಸಸ್ ಆತಿಲ್ಪ.
ಸಕ್ಸಸ್ ಆಗೇ ಆಕೈತವ.
ಅವಶ್ಯ
ಮಾರಿದ್ರಪ್ಪ ನಮ್ಮನ್ನ ಅಂತೇಳಿ.
ಹೊಸ ವರ್ಷ ಏನೈತ್ ನೋಡ.
ಹಾ, ಮತ್ತೆ
ಬರೋಬ್ಬರಿ ಆಕತ್ತಿದೀಗ.
ಹಾ.
ಪಾರ್ಟಿ ರೊಕ್ಕ.
ಏನು ಮಾರಾಯ, ಟೈಮ್ ಒಂಬತ್ತು ಆತು, ಇನ್ನೂ ಏನು ಫೋನ್ ಹಚ್ಚೋಲ್ನಲ್ಲ? ರೆಡಿ ಮಾಡ್ಯಾನ ಏನಿಲ್ಲ?
ಅಲ್ಲೋ, ಪಾರ್ಟಿ ಗಿಲ್ಟಿ ಕ್ಯಾನ್ಸಲ್ ಗಿನ್ಸಲ್ ಆತನು ಮರೆ. ನಾ ಮನ್ಯಾಗಾರ ಊಟಕ್ಕೆ ಬರಂಗಿಲ್ಲ ಅಂತ ಹೇಳಿ ಬಂದೇನಿ, ಮತ್ತು ಕ್ಯಾನ್ಸಲ್ ಗಿನ್ಸಲ್ ಆತನಪ್ಪ ಮರೆ.
ಏ, ಅಂತ ಹುಡುಗಲ್ಲವ, ಬೆಸ್ಟ್ ಮನುಷ್ಯ. ಅದಕ್ಕಂತೇಳಿ ಜವಾಬ್ದಾರಿ ಕೊಟ್ಟೆ ಅವಾಗ. ಒಬ್ನ ಅಲ್ಲ, ಎಲ್ಲ ಕಡೆ ಓಡಾಡಿ ಮಾಡ್ಬೇಕು ಪಾಪ. ಇಲ್ಲ ಇಲ್ಲ, ಕ್ಯಾನ್ಸಲ್ ಆಗ್ತಾನ ಆಗಲ್ಲ, ಮಾಡ್ತಾನವ.
ಏನಿದು ಇಷ್ಟೊತ್ತಾತ? ಎಲ್ಲ ರೆಡಿ ಮಾಡ್ಕೊಂಡು ನಾ ಬಂದೆ, ಇವ್ರು ಖಾಲಿ ಬರೋರ್ ಕೈಲಿ ಇನ್ನೂ ಬರಕ್ಕಾಗಿಲ್ಲ. ಫೋನ್ ಹಚ್ತೀನಿ ತಡಿ. ಎಲ್ಲಿಡೋಣ ಎಲ್ಲಿವಲ್ಲ?
ಯಾರು ಮಾತಾಡಕೋಗ್ರಿ, ಅವನ ಫೋನ್ ಸುಮ್ಮನೆ ಯಾರು ಮಾತಾಡಕೋಗ್ಬಿಡ್ರಿ. ಹಲೋ, ಹೇಳೋ ಗೆಳೆಯ.
ಹಲೋ, ಎಲ್ಲಿದ್ರು? ಎಲ್ಲ ಇಲ್ಲಿ ಸುದ್ದಿ ಮಾಡ್ಕೊಂಡು ವ್ಯವಸ್ಥೆ ಮಾಡ್ಕೊಂಡು ಬಂದು ಕುಂತೇನೆ ನಾನು. ನೀನು ಪತ್ತೇನೇ ಇಲ್ಲ, ಕೈಕಾಲು ಹಂಗ ಖಾಲಿ ಇಟ್ಕೊಂಡ್ ಬರೋರ.
ಅಲ್ಲೋ ಮರೆ, ಹೋಸಲೆ ಹ್ಯಾಪಿ ನ್ಯೂ ಇಯರ್ಗೆ ಹೋಗಿ ಶಿಸ್ತ ಕುಡ್ದು ಬಂದು ಮನೆ ಬಾಕಲ್ಲ ಮುಕ್ಕೊಂಡ್ಬಿಟ್ಟೆ, ನೆಣ ಗೊತ್ತಲ್ಲಾರ್ದಂಗೆ.
ಹಾ
ನಮ್ಮ ಅಪ್ಪಾರ ಏನೈತಲ್ಲ ಓಡಾಡ್ಸಿ ಒದ್ಬಿಟ್ರೆ ನಾನು. ಅದ್ರ ಸಂಬಂಧ ಎಲ್ಲಿ ಹೋದೆ ಅಂದ್ರೆ ಒದ್ದೆ ಬಿಡ್ತೇನೆ ಅಂದಾರ. ಅದಕ್ಕೆ ನಾ ಬರೋದು ಡೌಟ್. ತಲೆ ಕೆಡ್ಸ್ಕೊಬೇಡ್ರಿ, ಮಾಡ್ರಿ ಮಾಡ್ರಿ, ಬರೋದು ಡೌಟ್ ನಾನು. ಹಾಂ, ಇಲ್ಲ ಗೆಳೆಯ. ಹಾಂ,
ಹಲೋ, ಏ ಏ ಹಲೋ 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 ಏ ಏ ಏನಿವ ಕಟ್ಟ ಮಾಡ್ಬಿಟ್ನಲ್ಲ.
ನೆಕ್ಸ್ಟ್ ನಿಮ್ಗೆ ಯಾರಿಗಾರ ಹಚ್ಬೋದು. ಅದಕ್ಕೆ ನೀನು ಫಸ್ಟ್ ನಿನ್ನ ಫೋನ್ ಫ್ಲೈಟ್ ಫ್ಲೈಟ್ ಮೋಡ್ ಹಾಕೊಂಬಿಡ. ಹಾಂ, ನಿಮಗೆ ಏನು ಹಚ್ತಾ ನೋಡ್ರಿ, ಒಟ್ಟು ಏನು ಹೇಳ್ತೀರಿ ನೋಡಿ ಹೇಳ್ರಿ.
ಅಗ್ಗ ಯಾರ? ಹಾಂ, ಕಳಕಾಯಿಗೆ ಹಚ್ತೀನಿ ತಡಿ. ಏನು ಮಾರ್ರೆ, ರೆಡಿ ಮಾಡ್ಕೊಂಡ್ ಬಂದಿರ್ತೀವಿ. ಹಾಂ, ಸ್ವಿಚ್ ಬಿಟ್ಟನ್ಲಿವ. ಥೋ, ನಾ ವ್ಯವಸ್ಥೆ ಮಾಡ್ಮಟ ಮಾಡಿದ್ನ, ಟೆನ್ಷನ್ ಚಲೋ ಆತಲ್ಲ ನಮ್ದು ಇದು. ಮತ್ತೆ ಯಾರು? ಹಾಂ, ವಿಜಯಣ್ಣಗೆ ಹಚ್ತೇನೆ.
ನನಗೆ ಹಚ್ಚನವ. ಹಲೋ,
ಹಲೋ,
ಹಾ ದೋಸ್ತ, ಇಲ್ಲ ಬಂದೆ ಬಂದೆ ಬಂದೆ, on the way. Okay okay, ಬಂದೆ ದೋಸ್ತ ಬಂದೆ.
ಹಾಂ ಹಲೋ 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 ಹಲೋ. ಹಾಂ, ಏ ಏನು ಒಬ್ರು ಮಾತಾಡಕ್ ಬಿಡೋಲ್ರಿ ಇವ್ರ. ಏನು ನಡ್ಸ್ಯಾರ ಇವ್ರ? ಟೆನ್ಷನ್ ಹತ್ತಲ್ಲೋ ಮಾರ, ಎಲ್ಲ ತಂಡ ಐತಿ ಇಲ್ಲಿ. ಏನು ಮಾಡೋದೀಗ?
ಬಾ, ಈಗ ಅವಂತ್ರು ಫೋನ್ ಹಚ್ಚಿ ಎಲ್ಲ ಇದು ಮಾಡ್ಯಾನ, ರೆಡಿ ಆಗಿರ್ತೈತೆ ಅಲ್ಲಿ. ನೀನು ಹೋಗಲ್ಲೇ, ಹೋಗಿ ಏನೈತಿ ವಾತಾವರಣ ತಿಳ್ಕೊಂಡು ನಮಗ್ ಫೋನ್ ಹಚ್ಚಿ ಬಿಡು. ಹಾ, ಮತ್ ಮಾಡು, ನಾವೇನ್ ಮಾಡೇವ್ ನೋಡು, ಆ ರಥ ಹೋಗ್ಬಿಡು.
ಆಮೇಲೆ ನೋಡಿಲೆ, ಆಮೇಲೆ ನಾವ್ ಇಷ್ಟು ಕುಡಿಯೋದೇವ್ ಅಂತಂದ್ ಮತ್ತೆ ಇಲ್ಲಿ ಸುದ್ದಿ ಹೊಡೆದಿದ್ದೀವಿ ಮತ್ತ ಮತ್ ಪ್ಲಾನ ಅದಕ್ಕೆ ನಮ್ದ.
ಹಂಗ ಕರೆ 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 ಅಷ್ಟ್ ಮಾಡ್ದೋಸ್ತ.
ನಾ ಹೋಗಿ ಅಲ್ಲೇ ಫೋನ್ ಹಚ್ತೇನೆ, ನಿಮ್ಮ ಪ್ಲ್ಯಾನ್ ಪ್ರಕಾರ ಬಂದ್ಬಿಡ್ರಿ. ನಾ ಹೋಗ್ಲಿ ಹಂಗಂದ್ರೆ?
ಹೋಗು ಹೋಗು.
ಆಯ್ತು.
ಯಾವ್ದೋ ಗಾಡಿ ಬಂತಲ್ಲ. ಬಾಪ ಬಾ, ನೀವು ಒಬ್ಬವ್ರು ಬಂದಿಲ್ಲ.
ಬನ್ನಿ ಬನ್ನಿ.
ಬಾ ಬಾ ಬಾ, ಎಲ್ಲ ವ್ಯವಸ್ಥೆ ಮಾಡ್ಕೊಂಡ್ ಬಂದೀನಿ ಇಲ್ಲಿ. ತಂಡ ನಿಲ್ಲಕಚ್ಚಿರಿ. ಯಾಕೆ ಲೇಟ್ ಏನು ಮಾರ ನೀವು?
ಯಾಕೆ ಇನ್ನೂ ಯಾರು ಬಂದೇ ಅಲ್ಲ?
ಬರ್ಲಾರ್ದ ಕಾಲನೇ ಹಿಂಗೆ ಮಾತಾಡಂತಿದ್ ನಾನು.
ಫೋನ್
ಫೋನ್ ಹಚ್ತೀನಿ, ಒಬ್ರೊಬ್ರು ಒಂದೊಂದು ಕತ್ತಿನ ಹೊಡೆ ಅಂತಾರ, ಮಾತಾಡಕ್ಕೆ ಬಿಡವಲ್ರ ನನಗೆ.
ಎಷ್ಟೊಂದು ಫೋನ್ ಹಚ್ಚಿದ್ದಿ?
ಎಲ್ಲಾರ್ಗು ಫೋನ್ ಹಚ್ಚಿ ತಲೆ ಕೆಟ್ಟು ಹೋಗ್ತಾವ್ರ. ಈ ಕೈಲಿ ಖರ್ಚು ಮಾಡ್ಕೊಂಡು ಎಲ್ಲ ಇಲ್ಲಿ ತಂದು ಇಟ್ಕೊಂಡು, ಇಲ್ಲಿ ಗಾಡ್ಯಾಗ ಇಟ್ಕೊಂಡು, ಇದನ್ನೆಲ್ಲ ಇಟ್ಕೊಂಡು ನಿಂತ ನೋಡಿಲ್ಲ, ಎಲ್ಲ ಯಾರು ರೆಸ್ಪಾನ್ಸ ಇಲ್ಪ.
ಹೌದಲ್ಲೋ ಮರ, ಇಷ್ಟೆಲ್ಲ ತಂದಿಟ್ಟು ಹೋಗ್ಕೊಂತಿ, ಅವ್ರು ಹಿಂಗ್ಯಾಕೆ ಮಾಡತ್ತಾರನ?
ದೋಸ್ತ, ಇವ್ರು ಮಾಡಿದ ಆಟಕ್ಕೀಗ ನನಗನ್ಕರ್ ತಲೆ ಕೆಟ್ಟ ಹೋಗೈತಿ. ಕೈಲೇ ರೊಕ್ಕ ಹಾಕಿ ಮಾಡ್ಕೊಂಡ್ ಬಂದಿದ್ದು ಒಂದ್ ಸಂಕಟ, ಇವ್ರು ರೆಸ್ಪಾನ್ಸ್ ಮಾಡ್ಲಾರ್ದು ಒಂದ್ ಸಂಕಟ.
ಹೌದು,
ಇದನ್ನ ಒಬ್ಬನ ಇಷ್ಟೆಲ್ಲ ತಿನ್ನಕಾಕತ್ತ ನನಗ ತಲೆ ಕೆಟ್ಟೈತಿ.
ಆಗೋದಿಲ್ಲ ಆಗೋದಿಲ್ಲ.
ಈಗ ಅವ್ರು ಬಂದ್ ತಿಂದು ಹೋದ್ರ ಸಾಕಾಯ್ತು ನನಗೆ, ರೊಕ್ಕ ಯಾವಾರ ಕೊಡೋಲ್ರಕ್ಕ ಅವ್ರು ಹಂಗ ಅನ್ಸಾಕುಂತೈತಿ.
ಹ್ಞೂ,
ನನಗ ರೆಸ್ಪಾನ್ಸ್ ಮಾಡಲ್ರ. ನೀನಾರ ಒಂದ್ಸಲ ಫೋನ್ ಹಚ್ಚಿ, ನಿನಗ ರೆಸ್ಪಾನ್ಸ್ ಮಾಡ್ತಾರ ನೋಡೋಣ ತಗ.
ನಾ ಒಟ್ಟು ಒಂದಕ್ಕೆ ಹೋಗಿ ಬಂದು ಹಚ್ತಿದ್ನಲ್ಲ.
ನಿಂದು ಕತಿ ಹೋಗಪ್ಪ, ಲಘು ಬಾ, ಅದೇನ್ ಮಾಡ್ತಿ ಮಾಡು, ಒಟ್ಟು ಹಚ್ಚಿ ನೋಡು.
ಆಯಿತು ಆಯ್ತು ಆಯ್ತು ಆಯ್ತು.
ಹಾ, ಹಚ್ಚ ಹಚ್ಚ.
ಹಾ ಆನಂದ,
ಹಲೋ, ಇಲ್ಲೆಲ್ಲ ಬಂದು ನೋಡ್ಕೊಂಡಾನ, ಎಲ್ಲ ವ್ಯವಸ್ಥೆ ಮಾಡ್ಯಾನವ, ಎಲ್ಲ ಬರೋಬ್ಬರಿ ಆಗೈತಿ ಈಗ.
ನಮ್ಮ ಪ್ಲಾ ಪ್ಲಾನ್ ಪ್ರಕಾರ ಎಲ್ಲ ರೆಡಿ ಆಗೈತೆ.
ಹಾಂ, ಏ ಎಲ್ಲ ರೆಡಿ ಮಾಡ್ಕೊ ಕುಂತಾನ. ತಿನ್ನಾರ ಯಾರು? ಬರೀ ತಿಂದು ಹೋದ್ರೆ ಸಾಕು ಅನ್ನೋ ಲೆವೆಲಿಗೆ ಅದಾನ ಈಗ ಅವ. ರೊಕ್ಕ ಕೊಟ್ರೆ ಕೊಡ್ರಿ, ಬಿಟ್ರೆ ಬಿಡ್ರಿ ಅನ್ನೋ ಲೆವೆಲಿಗೆ ಅದಾನ.
ಹಾ ಹೌದಾ? ಯಾವಾಗ ಕೊಟ್ಟರು ಅಂದ? ಹಾಂ ಬಂದ ಬಿಟ್ಟು ನೋಡಿ, ಇಷ್ಟು ಕೂಡ ಬಂದ ಬಿಟ್ಟು. ಹಾಂ ಬರ್ನಾ? ಹಾಂ ಇಲ್ಲ,
ಹಾಂ ಆಯ್ತು, ನೀವು ಬರ್ಬೇಕಾರ ಅತ್ತಾಗೊಬ್ರು ಇತ್ತಾಗೊಬ್ರು ಬರ್ರಿ. ಹಾಂ, ನಂಗೆ ಭಾಳ ಮಾತಾಡೋಕ್ಕಾಗಲ್ಲ. ಹಾಂ, ನಾ ಇಡ್ತಂತ ಇಡ್ತೇನೆ. ಹಾಂ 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 ಆಯ್ತು ಆಯ್ತು.
ನಮ್ಮ ಪ್ಲ್ಯಾನ್ ಪ್ರಕಾರ ಎಲ್ಲ ರೆಡಿ ಆಗೈತೆ ಅಂತ ಹೋಗು ನಡ್ರಿ.
ಕರೆಕ್ಟ್ ಆಗತ್ತೆ.
ಹಾಂ ಹೋಗು ನಡ್ರಿ.
ನಡ್ರಿ ನಡ್ರಿ.
ಯಾಕೋ ಯಾಕ?
ಬರ್ಬೇಕಿಲ್ಲ ಹೇಳ್ತೇನೆ.
ನೋಡಪ್ಪ, ನಾನು ಈಗ ಹ್ಯಾಪಿ ನ್ಯೂ ಇಯರ್ ಐತೆ ಅಂತೇಳಿ ಮನ್ಯಾಗಿಂತ ಹೊರಗೆ ಬಂದ್ಬಿಟ್ಟಿನಿ.
ಹ್ಮ್
ಮತ್ತೀಗ ಅಲ್ಲಿ ವ್ಯವಸ್ಥೆ ಏನು ಇರ್ಲಿಲ್ಲ ಅಂತಂದ್ರ ಇವತ್ತು ಮತ್ತೆ ವ್ಯವಸ್ಥೆ ಮಾಡಿ ನೋಡ್ಕೋಬೇಕು ನೀನ.
ಹ್ಮ್
ಮತ್ತೆ ನಂದು
ಬಾ ಬಾ, ನೀ ಬರೀ ನನಗ ಹಾಕಕ್ಕ ಬಾ.
ಅಲ್ಲ ಗೆಳೆಯರು ಅನ್ನೋದನ್ನು ನೋಡ್ಕೋಬೇಕಪ್ಪ, ಮತ್ ಮಾಡ್ಬೇಕ.
ಹಾ ನೀ ಯಾಕ ನೀ ಗೆಳೆಯ ಅಲ್ಲನ?
ನನಗ ಬಂದೋಣ
ಹಾ ಹಾ
ಒಟ್ಟ ಯಾರು ಏನ್ರ ಆಗ್ಲಿಪ್ಪ, ಒಟ್ಟು ಮಾಡಿಸಿರೋ ಮರೆ.
ಬರ್ರಿ ಬರ್ರಿ, ಶಾನ್ಯಾರ ಅದಿರಿ, ಅಲ್ಲಿ ಹೋಗೊಂಬಾ.
ನಡಿಪ, ಅಲ್ಲಿ ಮೊದ್ಲೇ ಹೋಗೋಣ. ಮಾಡ್ದಿ ಅಡಿಗೆ ಮಾಡಿದ್ ರೆಡಿ ಐತನ
ವಾಟ್ ಎಲ್ಲ ನೋಡಿ ಹೆಂಗ್ ಹಾಕೇನೆ ಹೆಂಗ್ ಹೋಗೇನೆ ಅನ್ನೋದು.
ಇಲ್ಲ ಅಂದ್ರೆ ಅಷ್ಟೇ ಹೇಳಿದ್ ನಾನು.
ಹಾ
ನೋಡೋಣ ಏನೇನಕತೆ.
ಬರ್ಲಾ ದೋಸ್ತ? ಫೋನ್ ಹಚ್ಚಲಿ ಹಂಗಂದ್ರ ಅವ್ರಿಗೆ
ಹಚ್ಚು ಮತ್ತ ಮತ್ ಕೇಳ್ತಿಯಲ್ಲ ನನ್ನ ಹಚ್ಚ ಅಂತ ಆಗಲೇ ಹೇಳೀನಿ.
ಹಚ್ಚೇ ಬಿಡ್ತೀನಿ.
ನಿಲ್ಸು ನಿಲ್ಸು ನಿಲ್ಸು, ಫೋನ್ ಬಂದು ನಿಲ್ಸು.
ಹ್ಞೂ ರೋಪ.
ಆನಂದ್ ಫೋನ್ ಮಾಡೋಣ ತಡಿ.
ಹೌದು, ಮಾತಾಡ.
ಹಲೋ,
ಹ್ಞೂ ಹೇಳ ಆನಂದ.
ಅಲ್ಲೋ ಟೈಮರ್ ಗೊತ್ತಾಗತ್ತೆ ನಿಮ್ಗೆ, ಎಲ್ಲಿದ್ರಿ ನೀವು? ಎಲ್ಲ ರೆಡಿ ಮಾಡ್ಕೊಂಡು ಕುಂತಾನವ ಅಲ್ಲಿ.
ಹಾಂ ರೆಡಿ ಆಗೈತೆ.
ಪಟ್ನ ಬರ್ರಿ, ಪಟ ಪಟ ಮುಗಿಸ್ಕೊಂಡು ಹೋಗುಣ್ರ ಕಡೆ. ಹಾಂ ಬರ್ರಿ ಬರ್ರಿ, ಆಯ್ತು ಇಡ್ಲಾ?
ಹಾಂ ಬಂದಿ ನೋಡು. ಓಕೆ ಡನ್, ನಡಿ.
ಏನು ಮಾರ ಒಟ್ಟು ಬರ್ತಾರಲ್ಲ ಬರ್ಲಿ.
ಬಂದ ಬಿಟ್ರು ಲೈಟಿ ಮೇಲೆ ಕಾಣಿಸ್ತಾ ಹೌದನಿದು?
ಎಷ್ಟು ಲಗು ಬಂದ್ರಲ್ಲ ನೀ ಹಚ್ಚಿದ ಕೂಡಲೇ.
ಹಂಗೆ ರೆಸ್ಪಾನ್ಸ್ ಅದಾವ.
ಮತ್ತೇನು ನಾವು ಮಾಡ್ದವ್ರಿಗೆ ಮರ್ಯಾದಿಲ್ಲ.
ಹಂಗೆ ಬರ್ರಿ ಮಾರ್ಯ.
ಯಪ್ಪ, ತಂಡಿ ಒಳಗೆ ಹೆಂಗೆ ಇಷ್ಟೊತ್ತನ ಹೆಂಗೆ ಕುಂತೀವಿ ಓ ಮರಿ ನೀನು?
ಹಾ ಹ್ಞೂ ತೊಂಡ ಐತಿ ತೊಂಡ ಐತಿ. ಎಷ್ಟೊತ್ತಾತ್ ಬಂದ್ ಕುಂತಿ, ಎರಡು ತಾಸ ಆತ ಫೋನ್ ಹಚ್ಚಿರ್ ಒಬ್ಬೊಬ್ರು ಒಂದು ಕತಿ ಹೇಳಾಕುಂತೀರಿ. ನೀ ಫೋನ್ ಸ್ವಿಚ್ ಆಫ್ ಇವ್ ಹೆಂಗೋ ಸ್ವಿಚ್ ಆಫ್ ಇತ್ತಲ್ಲ, ಇವ್ ಬಂದ?
ಏ ನಿಂಗಪ್ಪ ಫೋನ್ ಹಚ್ಚಿದ್ನ ಹಚ್ಚಿದ್ರಂತಲ್ಲ, ಬಂದವ್ ನನ್ ಕರ್ಕೊಂಡ್ ಬಂದ.
ಹಾ
ಇಲ್ಲ ಅವ ಒಂದು ಪಾಪ not reachable ಇತ್ತ. ಆನಂದ್ ಫೋನ್ ಹಚ್ಚಿದ್ನಲ್ಲ ನನಗೆ, ನಾನು ಬಾರ್ ಕಕ್ಕಾಯ ಮತ್ತೆ ಹೋಗುಣ ಅಂತೇಳಿ ಕರ್ಕೊಂಬಂದೆ.
ಹೌದು. ಹಾ
ಪಾಪ ಅವ್ನ ಫೋನ್ ಈಗೂ not reachable ಐತಿ. ಹೊರಗಿನ ತೋರ ಕರ್ಕೊಂಬಂದಿ ಪಾಪ ಅವನು.
ಬ ನೋಡ ನೋಡು,
ಎಲ್ಲಾ ಸಮಸ್ಯೆ ಭಾಳ ಅದಾವ.
ಅಲ್ಲೋ ರೆಡಿ ಮಾಡಕ್ಕೆ ಹೇಳ್ತೀರಿ, ಸ್ವಿಚ್ ಆಫ್ ಬಿಟ್ಕೊಂಡ್ ಕೂತ್ರ ನಾ ಈ ಮಾಡೋ ಇಲ್ಲೇನ್ ಸಾಯ್ಬೇಕ ಇಲ್ಲಿ ಊರ್ ಹೊರಗೆ ಬಂದ.
ಇಲ್ಲಿ ತೋರು ಗೆಳೆಯ, ಮತ್ತೆ ಸ್ವಲ್ಪ ಹೆಚ್ಚು ಕಡಿಮೆ ಆಗೋದ ಅದ.
ಏನ ತಲೆ ಕೆಡ್ಸೋತಿ, ಹೆಚ್ಚು ಕಡಿಮೆ ಆಗುದಪ್ಪ.
ಆಯ್ತು, ಮತ್ ನೀವ್ ಬಂದ್ರಲ್ಲ ಮತ್ತೆ ವಿಜಯಣ್ಣ
ಬಂದಿಲ್ಲ ಇನ್ನು.
ಬಂದಿಲ್ಲೇನ?
ಬಂದ್ ಕೇಳ್ತಾನಲ್ಲ, ಕಾಯ್ಕೊಂಡ್ ಕುಂದ್ರದಾಗತ್ತ ಜೀವನ ಇಲ್ಲಿ.
ಏನಪ್ಪ ಗೊತ್ತಿಲ್ಲ ತಡಿ.
ಈಗ ತೋ ನಾ ಕುಂದ್ರ ಬರ್ತಾರ.
ಎಲ್ಲಾರು ಕೂಡ ಮಾಡುವಂತ ಆಗೈತಿಲ್ಲ.
ಬೇಡ ಬೇಡ, ಇಬ್ರು ಗೆಳೆಯರ ಮತ್ತೆ ಹ್ಯಾಪಿ ನ್ಯೂ ಕೂಡ ಮಾಡೋಣ.
ಅವ ಬರ್ಲಿ ತಡಿ.
ಹಚ್ಚರ ಹಚ್ಚರ ಹಂಗಂದ್ರ ಮತ್ತೆ ಇನ್ನೇನ್ ಹಚ್ಚ.
ಮತ್ತ ಬಂದ್ರ ಬರ್ರಿ. ಹೋಗು ಬನ್ನೆ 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 ಅನ್ಕೊಂತಿದ್ಯೇನ್ ದುಬೈದಿಂದ ಬಂದ್ರೆ?
ದೋಸ್ತ ಏನ್ ಹೇಳಿ ಕತಿ, ನೀ ಫೋನ್ ಮಾಡಿದ್ದಲ್ಲ ತಗೊಂಡ್ ಬಂದೇನು ಗಾಡಿನೇ, ಇಲ್ಲಿ ಬಿಡ ಬಂದೇನು ಭಾಳ ದೂರ ಇಲ್ಲ, ಪಂಚರ್ ಆಗ್ಬಿಡ್ಬೇಕಾ? ಈಗ ಹೊಳ್ಳಿ ಪಾರ್ಟಿ ಮುಗಿಸ್ಕೊಂಡು ಹೋಗಿಯಾ, ಎಲ್ಲ ಪಂಚರ್ ಅಂಗಡಿ ಬಂದಕ್ಕಾವ್. ಮುಂಜಾನೆ ನನ್ನ ಸಮಸ್ಯೆ ನನಗೆ, ಅದಕ್ಕೆ ಬಡ ಬಡ ಹೋಗಿ ಪಂಚಾಯತ್ ತಿದ್ದಿಸ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಹೊಳ್ಳಿ ಬಂದೆ. ಅದಕ್ಕೆ ಇಷ್ಟು ಲೇಟ್ ಆತು ಮಾರಾಯ.
ಒಬ್ಬೊಬ್ರದೊಂದು ಕತಿ ಹಣಗಳ ಕೇಳೋದಾತಲ್ಲ ಓ ಮಾರ, ಎಲ್ಲಾ ರೆಡಿ ಮಾಡೋದ್ ಬೇರೆ. ನೀವೇನ ಈಗ ನಡ್ರಿ, ಎಲ್ಲಾ ಅಲ್ಲೇ ವ್ಯವಸ್ಥೆ ಮಾಡಿದ್ದೈತಿ ನಡ್ರಿ, ಎಲ್ಲಾ ಪಾರ್ಟಿ ತೋರಿ, ಪ್ಲೇಟ್ ಇವೆಲ್ಲ ತೋರಿ.
ಏ ಬರ್ರಿ ಓ ಮಾರಾಯ, ತಂಡ ಹತ್ತೈತಿ, ಜಲ್ದಿ ಬರ್ರಿ.
ನಡ್ರಿ ನಡ್ರಿ, ಎಲ್ಲಾ ಅಲ್ಲಿ ಬರ್ರಿ.
ಬಡ ಬರ್ರಿ, ಲೇಟ್ ಲೇಟ್ ಆಗೈತೆ ಬರ್ರಿಯಪ್ಪ.
ನಡ್ರಿ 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 ಪಾರ್ಟಿ.
ಯಾ ದೂರ
ಹಾ ಯಾರ ಪಾರ್ಟಿ ಶುರು ಮಾಡೋಣ್ರ?
ಹ್ಮ್
ಏ ಮಾಡುನು ಮಾರಾಯ.
ಏನೇ ಎಲ್ಲಾರು ರೊಕ್ಕ ಹಾಕ್ರಿ ಮೊದ್ಲ, ಎಲ್ಲಾ ಕೈಲೇ ಇದ್ ಮಾಡಿದ್ ಎರಡುವರೆ ಸಾವಿರ ರೂಪಾಯಿ ಖರ್ಚಾಗೈತಿ. ತಲಾ ಐದ್ ಐದ್ ನೂರು ರೂಪಾಯಿ ಹಾಕ್ರಿ ನನಗೆ ಫಸ್ಟ್, ಆಮೇಲೆ ಪಾರ್ಟಿ ಶುರು ಮಾಡೋಣ.
ಅಲ್ಲೋ ಹಾಗೆ ನೀ ಫೋನ್ ಹಚ್ದಾಗ ಹೇಳಿ ನಾನು, ನಮ್ಮ ಮನ್ಯಾಗ ಸಮಸ್ಯೆ ಐತಪ್ಪ, ನನ್ನ ಹೊರಗೆ ಕಳ್ಸೋದು ವಜ್ಜೆ ಐತಿ ಅಂತೇಳಿ ಹೊರಗಿಂತ ಹೊರಗೆ ಬಂದೇನಿ, ಪ್ಯಾಂಟ್ ಬೇರೆ ಹಾಕ್ಕೊಂಡು. ಮತ್ತು ರೊಕ್ಕ ಕೊಡ್ತೇನೆ ಬೆಳೆ ಕೊಡ್ತೇನೆ ತಗೋರೋ ಮರೆ.
ಹೋಗೋ ಕತಿ ನಾ ಮರೆ ನೀನಾರ
ನೋಡ್ಪ, ನನ್ನ ಕಡೆ ಅಂತೂ ರೊಕ್ಕ ಇಲ್ಲ. ರೊಕ್ಕ ಫೋನ್ಪೇದಾಗ ಐತಿ, ಅದನ್ನ ಸ್ವಿಚ್ ಆಫ್ ಆಗೈತಲ್ಲ, ಬೆಳಗ್ಗೆ ಹಾಕ್ತೇನಂತ. ಹಾ,
ಓ ವಿಜಯಣ್ಣ, ನೀವ ರೊಕ್ಕ ಹಾಕ್ರಿ ಒಬ್ರ.
ಗುರುವೇ, ನಿನಗೆ ಹೇಳಿದ್ಮೇಲೆ ಗಾಡಿ ಕತಿ ಏನಾಯ್ತು ಗೊತ್ತನೆ? ಪಂಚರ್ ಆಗೈತೆ ಅಂತ ಹೋದ್ರೆ ಒಳಗೆ ತೆಗೆದ್ರೆ ಟೂಬ ಸಗಣಿ ತಿಂದು ಹೋಗೈತಿ. ಆ ಟೂಬ್ ಹಾಕ್ಸಿ ಅವಾಗ ಮತ್ತೆ ಎರಡು ನೂರು ರೂಪಾಯಿ ಹಳೇದು ಬಾಕಿ ಕೊಂಡು ನನ್ನ ಪೂರ ಪರ್ಸ ಖಾಲಿ ಮಾಡಿ ಕಳ್ಸ್ಯಾನವ. ಕೊಡ್ತೇನೆ ತಗೋರೋ ಮಾರ, ಎಲ್ಲಿ ಓಡಿ ಹೋಗುದಿಲ್ಲ.
ನೀನಾರ ಹಾಕು ಮರ, ಇವ್ರ ಮೂರ್ ಮಂದಿ ಇಲ್ಲ, ನೀನ್ ಒಬ್ಬವ್ರ ಹಾಕು ಹೋಲತ್ತಾಗ.
ಹೊಗ್ಗ ಇವ್ರ ಕತಿ ಹೊಡೆ ಆತಾರ. ಇವ್ರೊಬ್ರಿಗೆ ಯಾರ ಕಡೆ ಇಸ್ ಕೊಡಿಸಿರ ಆತಂತ ಬಂದ್ ನಾನು. ಎಲ್ಲಿ ಹೊಲ್ತೋ ಮುಂಜಾನೆ ಕೊಡ್ತಾನೆ.
ಮಾಡ್ತೀನಿ ತಡಿ ಅವ್ರಿಗೆ. ಒಬ್ಬೊಬ್ರು ಒಂದೊಂದು ರೀತಿ ಕತೆ ಹೇಳತ್ತಾರ.
ಹ್ಮ್ ಇರ್ಲಿ ಕೇಳಾರ, ಅದೆಲ್ಲ ರೊಕ್ಕದಿರೋಲ್ದಕ್ಕ ಪಾರ್ಟಿ ಶುರು ಮಾಡ.
ಓಕೆ,
ಹಾ ಶುರು ಮಾಡಿ ಶುರು ಮಾಡ್ರಿ.
ಆಯ್ತು ಆಯ್ತು ಆಯ್ತು.
ತೋರು ಎಲ್ಲ ತೋರಿ.
ತೋರ್ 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 ತೋರಿ ಭಾರಿ ಆತಿದೆ.
ಎಣ್ಣಿನ ಹಿಂಗಿರ್ಬೇಕಾರ ಅವನವನ ಊಟ ಹೆಂಗಿರ್ಬೇಕ ರಂಗ ರಂಗಾಗಿ.
ಹೌದ್ ಹೌದ, ತೋರ್ ತೋರ್ ತೋರಿ, ಮಸ್ತ್ ಐತಲ್ಲ?
ತೋರ
ಏ
ತೋರ್ ತೋರ್ ತೋರು, ಮಜಾ ಮಜಾ.
ಏನ್ ಮಸ್ತ್ ಆಗೈತೆ ಅಡಿಗೆ.
ಏ ನಂಬರ್ ಒನ್.
ಸೂಪರ್ ಆಗೈತ್ರಿ.
ನಾವು ತಮ್ಮ ದೋಸ್ತ.
ಗೆಳೆಯ
ಹಾ
ಹ್ಞೂ
ನಾನು ನೋಡಿಲ್ಲ, ಹೇಳ್ತೀನಿ ಕೇ.
ಅದು
ನಂದು ಎರಡು ರೌಂಡ್ ಮುಗೀತು, ಈಗ ಮೂರನೇ ರೌಂಡ್ ಇನ್ನೊಂದು ರೌಂಡ್ ತೊಗೊಂತೀನಿ ತೊಗೊಂತೀನಿ. ಆದ್ರೆ ನನ್ನ ಮನೆಗೆ ನೀವೇ ಕರ್ಕೊಂಡು ಹೋಗ್ಬೇಕು ಮತ್ತೆ.
ಏ ಬ್ಯಾಡಪ್ಪ, ಅದಕ್ಕೆ ಮುಗಿಸ್ ನೀವು
ಬಾಬಾ ನಾವು
ಬೇಡ ಈಗ ನೀನು ಎರಡು ರೌಂಡ್ ಸಾಕಾಗೈತಿ,
ಹೋಗ್ಬಿಡು. ನಿಮ್ಮ ಮನ್ಯಾಗ ಕಿರಿಕಿರಿ ಮೊದ್ಲ, ನಾವು ಉಳ್ದವ್ರು ತೋತೇವೆ. ನಾವು
ನಾವು ಅದೇ ಕೊಡ್ರೆ ನಾವು ಖಾಲಿ ಮಾಡ್ತೇವೆ.
ಓದೋದಾರ ತಗೊಂತೇವಿ, ಮತ್ತೆ ಅದೇನು
ನಾವು ಖಾಲಿ ಮಾಡ್ತೇವೆ.
ಅಲ್ಲ, ನೀವು ಖಾಲಿ ಮಾಡ್ರಿ.
ಬೇಕಾಗಿಲ್ಲ. ಹ್ಞೂ
ನಮ್ಮ ಮನ್ಯಾಗ ನೀವು ಮನೆ ಮಾಡಿ ಬಿಟ್ಟು ಬರ್ತೀರಿ ಮತ್ತೆ ನನ್ನ.
ಬೇಡ ಬೇಡ, ಅದೇನು ರಿಸ್ಕ್ ತೊಗೊಳೋದು ಬೇಡ. ಗೆಳೆಯರೊಳಗೆ ಮತ್ತೆ ಎಲ್ಲರಿಗೂ ಇದಾಕತಿ.
ಏ ಅಡಿಗೆನೆ
ಹಾ ಅಡಿ ಏನು ಜವಾಬ್ದಾರಿ ನಿಂದು, ನಿನ್ ಕರೆಕ್ಟಾಗಿ ಕೊಟ್ಟಿದ್ದ ಬಾರಿ ನೋಡು.
ಉಳ್ದೋದ್ರ ಹೊಡಿತಾರ ಬಿಡ್ರಿ.
Thanks rho ದೋಸ್ತರ, thanks. ವ್ಯವಸ್ಥೆ ಚಲೋ ಆಗೈತಿಲ್ಲ?
ಅದಕ್ಕೆ ಜವಾಬ್ದಾರಿ ಕೊಟ್ಟದು.
ಎಲ್ಲ ಬರೋಬ್ಬರಿ ಆಗೈತಿ,
ಆ ಅನ್ನ ಅವತ್ತಾಗೈತಿ.
ಆಯ್ತಾ, ತಿನ್ರಿ ತಿನ್ರಿ
ಮಸ್ತ್ ಆಗೈತಿ.
ಏ
ತಿನ್ರಿ, ಮಜಾ ಮಾಡ್ರಿ.
ಏ ಮತ್ ಮಾಡ್ಯಾನು ಮತ್ ಮಾಡ್ಯಾನ ತಗೋ.
ಸುಮ್ಮನೆ ತಿನ್ನಾಕತ್ತಾವ, ಯಾಟ್ ಯಾಟ್ ಅಂತ ತಿನ್ನೋದು.
ಗೆಳೆ
ಒಂದು ಲೆಗ್ ಪೀಸ್ ಉಳಿಲಿಲ್ಲ, ಎಷ್ಟು ಕದಂ
ಎಲ್ಲ ಹೋಗೇ ಬಿಟ್ಟವ್ರಿ ಸಾಕಾಗಿ.
ಮ್ಯಾಕ್ಸ್ ಏನಾಗಿತ್ತು ಸುಕ್ಕ?
ಗೆಳೆಯಾರ ಆರಾಮಿರ್ಬೇಕು ನನಗ, ತಿನ್ರಿ.
ನಂಬರ್ ಒನ್ ದೋಸ್ತ.
ಅಲ್ಲ ಆಶೀರ್ವಾದ ಅಣ್ಣ, ಆರಾಮಿರಿ ಆರಾಮಿರಿ, ತಿನ್ರಿ.
ಹ್ಞೂ
ಹೆಂಗಪ್ಪ ಇನ್ನೊಂದು ರೌಂಡ್ ತಗೋಲಿ ನಾನು?
ಬೇಡ ಬೇಡ ಬೇಡ, ಉಳ್ದದ್ರ ಗುತ್ತಿಗೆ ಅದೇ
ನಾವು ಅದೇ ತಗೋತೇವೆ.
ಏ ಬ್ಯಾಡ ಅಂದ್ರೆ ಏನು ಮಾರಾಯಮ್ಮ.
ಅದಕ್ಕೆ.
ಹಾ ತಿನ್ರಿ ತಿನ್ರಿ
ನಾವ ಸರ ನಿಷೇಧ ಮಾತಾಡ್ತಾನ, ತಲೆ ಕೆಡ್ಸ್ಕೊಬಿಡ್ರಿ.
ಏ
ಹ್ಮ್
ಇವು ಕೊಡೋದಿಲ್ಲ
ನಿಶೆ ಅನ್ಬಾ ನಂಗ.
ಅವ
ಏ ನಿಶ್ಚಯ ನೀವೇ
ಏ
ಅದು ಮತ್ತೆ
ಕೊಡ್ರಿ.
ನಿಚ್ಚಾಗಿ ಬೇಡ ನೀನು.
ಬೇಡ
ನಂಗೆ ಇನ್ನೂ ಎರಡು ಪೇಕ್ ಹಾಕೊಂಡ್ರು ನಾ ಹೆಂಗ ಇರ್ತೀನಿ.
ಅದಕ್ಕ ಒಂದ್ ಲಕ್ಷ
ಬೇಡ ಬೇಡ.
ತಿನ್ರಿ ಮಜಾ ಮಾಡ್ರಿ.
ನಿನಗ.
ಹಂಗಾತ್ರಪ್ಪ ಪಾರ್ಟಿ ಎಲ್ಲ ಮಸ್ತ್ ಆತನಿಲ್ಲ? ಹಾಕ್ ನೀ ಫೋನ್ ಪೇ ಹಾಕ್, ಪಟ್ನ ಹಾಕ್.
ಏ ಯಾವ್ಲೆ ಮಾರ, ಎರಡ್ ಸಲ ಹೇಳ್ಬೇಕು ಅದೇ ಹೇಳಿದ್ದು ನನಗ.
ಇಟ್ಟೆಲ್ಲ ಬರಾಬ್ಬರಿ ಮಾಡಿ ಬರೇ ರೊಕ್ಕ ರೊಕ್ಕ ಅಂತ.
ಊರ್ ಬಿಡಿ ಒಂದ್ ಸಂಬಂಧ ಗೆಳೆಯರ ಮ್ಯಾಲ ನಂಬಿಕೆನ ಇಲ್ಲ ನಿಂಗೆ ಒಟ್ಟ.
ಮಾರ ಬ್ಯಾಗ್ ಹಾಕ್ತೇವೆ ಅಂದಿಲ್ಲ.
ಇದೆಲ್ಲಾ ಕತ್ತಿ ಬ್ಯಾಡ್ರು, ಇದು ಒಂದೇ ಸಲ ಅಲ್ಲಿ ನೋಡುದ.
ಹ್ಮ್
ಎಟ್ಟ ನೀವು ನಮ್ ಗೆಳೆಯರ್ ನೀರಾಗ ಇಳಿತೀರಿ, ಎಟ್ ಇದು ಮಾಡ್ತೀರಿ ಅನ್ನೋದೆಲ್ಲ ಗೊತ್ತೈತ್ ನನಗ.
ಹಾ ಗೊತ್ತೈತಿಲ್ಲ.
ನೀ ಹಿಂಗ್ ಮಾಡ್ತೀರಿ ಅಂತ ಹೇಳಿ
ಹಾ
ಹ್ಮ್
ನಾ ಬ್ಯಾರೆ ಪ್ಲಾನ್ ಮಾಡೀನಿ. ಟ್ವಿಸ್ಟ್ ಐತಿ, ಟ್ವಿಸ್ಟ್.
ಏನ್ ಮಾಡಿ?
ಏನೋಪ,
ಆ
ಏ
ಏನ್ ಅಂತ?
ತಡಿ ತಡಿ ತೋರಿಸ್ತೇನೆ, ತಡಿ ತೋರಿಸ್ತೇನೆ.
ಏ ಏನ ಮಾಡ್ಯಾನ?
ಹಾ
ಏನದ?
ಏ ಯಾರು ಅವ?
ಈ ಕ್ಯಾಮ್ರಾ ಇಟ್ಕೊಂಡ್ ಕುಂತಾನ ಇಲ್ಲಿ, ಯಾರವ?
ಏ ವಿಡಿಯೋ ಮಾಡಕತ್ತೀವ್ರಿ ಅವ.
ಇದ ಟ್ವಿಸ್ಟ್ ಕೇಳ್ರಿಲ್ಲೇ. ಈಗ ನೀವು ಇಲ್ಲಿ ತಗೊಂಡಿದ್ದು ತಗೊಂಡಿದ್ದೆಲ್ಲ ರೆಕಾರ್ಡ್ ಆಗೈತಿ. ನೀವು ಸರಳ ನಿಮ್ ನಿಮ್ ರೊಕ್ಕ ನನಗೆ ಹಾಕಿದ್ರಿ, ಆ ವಿಡಿಯೋ ಡಿಲೀಟ್ ಆಕತಿ. ಇಲ್ಲಪ್ಪ ಅಂದ್ರ ನಿಮ್ ನಿಮ್ ಮನಿ ವಿಡಿಯೋ ಹೋಗತ್ ನೋಡ್ರಿ. ಹೆಂಗ್ ಅಂತೀರಿ?
ಮಿಷನ್ ಹಿಡಿತಲ್ಲೋ ಮಾರಾಯ, ಎಂತ ಇದ್ ಮಾಡ್ಯ ನೀವ?
ಏ ಗೆಳೆಯ, ಎಂತಾದ ಇಟ್ಟಿವ ತಂದ ಇಲ್ಲಿ ಹ್ಯಾಪಿ ನ್ಯೂ ಇಯರ್ ಮಾಡಕ್ ಬಂದೇವಿ, ನೀ ಇಂಥದ್ ಮಾಡಿಟ್ಟಿವಲ್ಲ
ಅದು ಅಂತೇನೆ ಮನ್ಯಾಗ.
ಅದ್ರಾಗ ಏನ್ ಮಾಡಿದಿ ನೀನು?
ಗೆಳೆಯ. ಏ ನಿಂದ ಅದ ಹಳೆ ನಂಬರ್ ಐತೇನಪ್ಪ?
ಏ ನನ್ನೊಂದು ಹಾಕು ಗೆಳೆಯ, ಅದ್ರ ಕೂಡ ನಾ ಕೊಡ್ತೇನೆ ಮುಂಜಾನೆ ನಿಂಗೆ. ಹಂಗ್ಯಾಕ್ ಮಾಡ್ತಿ?
ನೋಡಪ್ಪ, ನಂದ್ರಾಗ ಇರುದ ಐದ್ನೂರು ರೂಪಾಯಿ. ಈಗ ಅವಾಗ ಮತ್ತೆ ಐದ್ನೂರು ರೂಪಾಯಿ ಹಾಕಿದ್ನಿ ಅಂದ್ರೆ ನನ್ನ ಜೀರೋನ ಆಗಿಬಿಡ್ತೈತಿ.
ಅಲ್ಲ, ನನ್ ಮ್ಯಾಗ ಅಷ್ಟು ನಂಬಿಕೆ ಇರಲ್ಲ, ಅಷ್ಟು ರೊಕ್ಕ ಇಲ್ಲ ಹಂಗೈತಿದ್ದೇನಿ.
ಇಲ್ಲೋ ಮರ, ನಿನ್ ನೀ ಹಾಕ, ನನ್ನ ಹಾಕ್ತೀನಿ. ಇರುದ ಐದ್ನೂರು ರೂಪಾಯಿ
ಏ ನಿಂದರಿ ನೀ ಹಾಕೋಪ್ಪ, ನಾ ಹಾಕ್ತೇನಲ್ಲ.
ಬಂದ್ ನೋಡಪ್ಪ.
ನಾನು ಹಾಕಿ ನೋಡಪ್ಪ.
ನಿಂದು ರೊಕ್ಕ.
ತಡಿಯಪ್ಪ, ಹಾಕಿದೆ.
ಹಾ ಅಲ್ಲಿ ಇಲ್ಲಿ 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 ಸ್ವಿಚ್ ಆಫ್ ಐತಂದೆ ಅಲ್ಪ.
ನೀ ಮಾಡಿದ್ದ ಆಟಕ್ಕ
ಹಾ ಚಲೋ ಆಗ್ಬಿಡ್ತಾನ. ಹಾ ಹಾಕ್ ಹಾಕ, ಮತ್ತ ದಾರಿನ ಇಲ್ಲ.
ಹಾಕ್ತ ನೋಡಿ, ಹಾಕೆ ನೋಡ.
ಬಂತಾ?
ಹಾ
ಹಾ ಶೇಣೆ ಆದಿತ್ತು. ನಿನ್ ಪಾವು ಜನ ರೊಕ್ಕ ಹಾ
ಕೊಟ್ಟೆ. ಇದು ಇಲ್ಲಿ ಇತ್ತು.
ಹಾ ಕೊಡು ಕೊಡುಪ್ಪ, ಮತ್ತ ಕೊಡಬೇಕು.
ಏನಾತ?
ಅದು ಇಲ್ಲಿ ಏ ಐತೆ.
ಐತೆ ಮತ್ತೇನ ರೊಕ್ಕನ ಇಲ್ಲ, ಪಂಚರ್ ಅಂಗಡಿ ಕೊಟ್ಟೆ ಅಂದಿ.
ಕರ್ಮ ಹೆಚ್ಚಾಗೈತೆ.
ಹಾ
ಅಲ್ಲಿ ಉದ್ರಿ ಹೇಳೇನಿ, ನೆನಪ ಅರೈತೆ.
ಹಾ ಹಾ ಹೇಳ್ತದ ಆರ್ತತಿ ನಿಮಗೆಲ್ಲ ಆರ್ತತಿ. ವಿಡಿಯೋ ಬಂದತ್ತಲ್ಲ, ಈಗ ನೆನಪು ಬರ್ತಾವ ಈಗೆಲ್ಲ.
ಕೊಟ್ ಕೊಟ್ಟೈತಿಲ್ಪ ಮುಗಿಸಪ್ಪ.
ಹಾ ಕೊಟ್ಟಿ ಕೊಟ್ಟಿ. ಹಾ ಹಾ ಜನಂದ್ ರೊಕ್ಕ ಫೋನ್ ಪೇ ಫೋನ್ ಪೇ ಫೋನ್ ಪೇ ಬಂತ.
ಎಲ್ಲಾರು ಹಾಕಿ ನೋಡಪ್ಪ.
ಹ್ಮ್ ಬಂದೈತ್ ನೋಡೇನಿ.
ಹ್ಮ್
ಹೆಂಗಾತ್ರಪ್ಪ ಪಾರ್ಟಿ ಮಸ್ತ್ ಆತಿಲ್ಲ?
ಏ ಮಸ್ತ್
ಏ ಮಸ್ತ್
ಬರಾಬ್ಬರಿ ಮಾಡಿದಪ್ಪ,
ಮಾಡಿದಲ್ಲೋ ಮರೇ.
ಮಾಡಿದೆಲ್ಲ, ಬರೋಬ್ಬರಿ ಆತ್ ನೋಡಿ.
ಬರಾಬ್ಬರಿ ಮಾಡಿ ಸಲ.
ಎಲ್ಲಾರ್ಗು ಎಲ್ಲಾರ್ಗು ಹ್ಯಾಪಿ ನ್ಯೂ ಇಯರ್ ಪಾ ಗೆಳ್ಯಾರ.
ಬೆಸ್ಟ್ ಇಟ್ಟ.
Okay okay,
ಹಾ, happy new year.
Happy new year, happy new year.
happy new year.
ಬರ್ಲಾ ನಾನ?
ಹೋಯ್ ಬಾಪ್ಪ, ಮೊದ್ಲಕ್ ಹೋಯ್ ಬಾ.
ಹೋಗ್ ಬಾ ಹೋಗ್ ಬಾ. ಎಲ್ಲಾರ್ಗಿ ಬೇಸಿ ಬುದ್ಧಿ ಕಲ್ಸಿನಲ್ಲ ಅವ.
ಬಾಯ್ ಬಾಯ್ ಬಾಯ್.
ಏ ಬಾಯ್ ಬಾಯ್ Good bye.
ಹೌದು.
ಅಲ್ಲೋ, ಎಲ್ಲಾರು ಕೂಡಿ ಅವಂಗ ಹಾಕೋನಂತ ವಿಚಾರ ಮಾಡಿದ್ರ ಅವ ನಮಗ ಹಾಕೋದ್ನಲ್ರೋ
ಹಾ, ಅವನ ನಮಗ ಹಾಕಿ ಹೋದ್ ನಾವು.
ಬಾರ್ಸದು
ಮರೆ.
ಹಂಗಲ್ಲ, ವರ್ಷ ವರ್ಷ ಅವಂಗ ನಾವು ಹಾಕ್ತಿದ್ವಿ, ಈ ವರ್ಷ ನಮಗೆ ಹಾಕು ಅಂದವ.
ಬೇಸ್ ಬಾರ್ಸ
ಬರಾಬರ್ ಹಾಕ್ಯಾನ.
ಬೇಸ್ ಮಾಡಣ.
ಒಟ್ಟ
ಏನ್ರಿ ಹಾಕ್ಲಿಕ್ಕೆ?
ಹೋಗ್ಲಿ ಬಿಡ, ಒಟ್ಟ
ಹ್ಯಾಪಿ ನ್ಯೂ
ಅಲ್ರಿ, ಒಟ್ಟ ಅಂತೂ ಇಂತೂ
happy new year ಆತಿಲ್ಪ
ಇಯರ್ ಪಾರ್ಟಿ ಚಲೋ ಆತ.
ಹ್ಯಾಪಿ ನ್ಯೂ ಇಯರ್ ಚಲೋ ಆತಿಲ್ಲ.
ಗೆಳೆಯರ.
ಹಾ, First class.
Happy
Happy new year.
Happy new year.